ನಿಮ್ಮ ಮಗನಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವೈರಲ್ ಆದಂತಹ ವಿಡಿಯೋ, ಅವರು ಯಾವುದೋ ಒಂದು ವಿದೇಶದಲ್ಲಿ ಫೆರಾರಿ ಕಾರಲ್ಲಿ ಹೋಗ್ತಾ ಇರುವಂತಹ ಒಂದು ವಿಡಿಯೋ ಸಖತ್ತಾಗಿ ವೈರಲ್ ಆಗಿತ್ತು. ಅದರ ತುಂಬಾ ಟ್ರೋಲ್ ಮಾಡಿದ್ರು. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು, ಏನ್ ಹೇಳ್ತೀರಾ ನೀವು?
ಟ್ರೋಲ್ ಮಾಡ್ತಕ್ಕಂಥವ್ರಿಗೂ ಒಂದು ಸರಿಯಾದಂಥ ವ್ಯಕ್ತಿನೇ ಬೇಕಲ್ಲಮ್ಮ.
ಹ್ಮ್.
ಅದಕ್ಕೆ ನನ್ನ ಮಗ ಸಿಗ್ದ. ಆಮೇಲೆ ನನ್ನ ಮಗ ಸನ್ಯಾಸಾಶ್ರಮ ಅಲ್ವಲ್ಲ, ಅವನ್ನ ಬಾಲ್ಯದಲ್ಲೇ ನಾನು ಸನ್ಯಾಸಿಗೆ ಬಿಟ್ಟಿಲ್ವಲ್ಲಮ್ಮ. ಆಮೇಲೆ ಸನ್ಯಾಸಾಶ್ರಮ ಅಂದ್ರೂ ತಪ್ಪಾಗತ್ತೆ. ಒಬ್ಬ ವ್ಯಕ್ತಿಗೆ ತನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಆತ ಏನು ಮಾಡಬಾರದು ಮಾಡಿಲ್ವಲ್ಲ.
ಹೌದು.
ಒಂದು ಲೆವೆಲ್ ಇರ್ತಕ್ಕಂಥ ಕಾರಲ್ಲಿ ಅಲ್ಲಿ ನಾವು ಹೋಗಿದ್ದು, ಒಂದು ಕನ್ನಡದ ಯಾವುದೋ ಒಂದು ಫಂಕ್ಷನ್ಗೆ ನಾವು ಹೋಗಿದ್ವಿ. ಆ ಫಂಕ್ಷನ್ಗೆ ಹೋದಾಗ ಆ ಮಾಲೀಕರು ಯಾರು ನಾನು ಕರ್ಕೊಂಡು ಹೋಗಿದ್ರು, ಅಲ್ಲಿನ ಒಂದು ಫ್ರೆಂಡ್ಸು ನನ್ನನ್ನು ನೋಡಿ, ನನ್ನ ಭಕ್ತರು ಅವರಲ್ಲಿದ್ದಂಥ ಒಂದು ಬೆಲೆ ಬಾಳುವ ಕಾರಲ್ಲಿ ನನ್ನ ಮಗನ್ನ ಕರ್ಕೊಂಡು ಓಡಾಡಿಸಿದ್ರು.
ಹ್ಮ್ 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 ಹ್ಮ್
ಇವನಿಗೆ ಡ್ರೈವಿಂಗ್ ಬರೋದ್ರಿಂದ ಇವನು ಒಂದು ಸ್ವಲ್ಪ ದೂರ ಡ್ರೈವ್ ಮಾಡ್ದ. ಇದು ತಪ್ಪಲ್ವಲ್ಲ? ಇದಕ್ಕೆ ಟ್ರೋಲ್ ಮಾಡಿದ್ರೆ ಓಲಿ ದುಬೈಯಲ್ಲಿ ನಾನು ಕಾರ್ ತೊಗೊಂಡು ಓಡಾಡ್ಸೋಕ್ಕಾಗತ್ತಾ?
ಯಾವ್ದಾದ್ರು
ದುಬೈ ಏನು ಪಕ್ಕದಲ್ಲಿರ್ತಕ್ಕಂಥ ಬನಶಂಕರಿನ, ಕತ್ತರಿಗುಪ್ಪೆನ, ಅಥವಾ ವಿಧಾನಸೌಧನ, ಅಥವಾ ಎಮ್ ಜಿ ರೋಡಮ್ಮ? ದುಬೈಗೆ ಬೇಕು ಅಂದಾಗ ಹೋಗಿ ಬರ್ಲಿಕ್ಕಾಗತ್ತಾ?
ಹ್ಮ್ ಹ್ಮ್
ಹೋದಾಗ ಆ ರಸ್ತೆಗಳು, ಅಲ್ಲಿನ ವಾತಾವರಣ, ಅಲ್ಲಿನ ಪರಿಸರ, ಅಂತಹ ಅದ್ಭುತವಾದಂಥ ಒಂದು ಗಾಡಿ, ಅವನ ಹಣೆಯಲ್ಲಿ ಅದು ಬರ್ದಿತ್ತು, ಕೂತ್ಕೊಂಡ. ಅದನ್ನು ಟ್ರೋಲ್ ಮಾಡ್ತಕ್ಕಂಥವ್ರಿಗೆ ಖುಷಿ ಏನಪ್ಪ ಅಂದರೆ, ಆ ಸಬ್ಜೆಕ್ಟ್ ಟ್ರೋಲ್ ಮಾಡೋರು ಎಲ್ಲರಿಗೂ ಸಹಿತ ಮೈಲೇಜ್ ಸಿಗುತ್ತೆ ಅಂತ ಎಲ್ಲರೂ ಹಾಕೊಂಡು ಓಡಿಸಿದ್ರು.
ಹ್ಮ್ ಟ್ರೋಲ್ ಪೇಜಿಗೆ ಮೈಲೇಜ್ ಸಿಗುತ್ತೆ ಅಂತ ನಿಮ್ ಮಗನ್ ಟ್ರೋಲ್ ಮಾಡಿದ್ರು
ಇರಲಿ, ಸಂತೋಷ ಅಷ್ಟೇ. ಈಗ ಬೇರೆ ಅನ್ನನ ಮಾಡೋಕ್ಕಾಗತ್ತಮ್ಮ? ಒಂದು ಹಣ್ಣು ಕಾಯಿ ತರಕಾರಿ ವ್ಯಾಪಾರ ಮಾಡೋರನ್ನ ಮಾಡ್ತಾರಾ? ಪಾಪ ರೈತ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಭೂಮಿಯಲ್ಲಿ ಕೆಲಸ ಮಾಡ್ತಾನಲ್ಲ, ಆ ರೈತನ ಏನನ್ನ ಟ್ರೋಲ್ ಮಾಡ್ತಾರಮ್ಮ? ಒಬ್ಬ ರೈತನ ಬಗ್ಗೆ ಯೋಚನೆ ಮಾಡೋದಿಲ್ಲ, ಒಂದು ಕಷ್ಟಪಡ್ತಕ್ಕಂಥವ್ರ ಬಗ್ಗೆ ಟ್ರೋಲ್ ಮಾಡಲ್ಲ. ಯಾಕೆ? ಇವತ್ತು ದಿವಸ ಎಷ್ಟು ಜನ ಹೆಣ್ಮಕ್ಳು ಅವರು ಇವರು ಕಷ್ಟಪಟ್ಟು ರೋಡಲ್ಲಿ ಸ ಕಸ ಗುಡಿಸ್ತಾ ಇರ್ತಾರಲ್ಲ, ಆ ಕಸ ಗುಡಿಸೋವ್ರ ಮುಖನ ಸ್ವಲ್ಪ ಝೂಮ್ ಮಾಡಿ ಟ್ರೋಲ್ ಮಾಡಿದ್ರೆ ಅಟ್ಲೀಸ್ಟ್ ಅವರು ಬೆಳಕಿಗೆ ಬರ್ತಾರಲ್ಲ.
ಹೌದು.
ಯಾಕೆ ಮಾಡೋದಿಲ್ಲ? ಟ್ರೋಲ್ನವ್ರಿಗೂ ಯೋಚನೆ ಮಾಡ್ತಾರೆ, ಯಾರನ್ನು ಮಾಡಿದ್ರೆ ಸರಿ ಹೋಗುತ್ತೆ ಅಂತ, ಅದಕ್ಕೆ ಆ ಥರ ಮಾಡ್ತಾರೆ. ಆದರೆ ನಾನು ಹೇಳ್ತೀನಿ, ಇವ್ರ ಜೊತೆಗೆ ಅಂಥವ್ರನ್ನೂ ಮಾಡಿ, ಅವರು ಬೆಳಕಿಗೆ ಬರಲಿ ಪಾಪ.
ಮಗ ಏನ್ ಮಾಡ್ತಾರೆ ಗುರುಜಿ ನಿಮ್ ಮಗ?
ನನ್ನ ಮಗನು ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಪ್ರತಿನಿತ್ಯದ ಈ ದೈನಂದಿನ ಜೀವನದಲ್ಲಿ ದೇವತಾ ಸೇವೆ ಮಾಡಿಕೊಂಡು ಅವರು ಈ ಒಂದು ನನ್ನ ಕಾರ್ಯಕ್ರಮಗಳಲ್ಲಿ ಆಗಿಂದಾಗಲೂ ಕಾಣಿಸ್ತಿರ್ತಾರೆ. ಹೊರಪ್ರಪಂಚದಲ್ಲಿ ತುಂಬ ಜನಗಳಿಗೆ ಹತ್ತಿರದಲ್ಲಿದ್ದಾರೆ. ನನ್ನಲ್ಲಿ ಏನು ವಿದ್ವತ್ತಿದೆಯೋ ಅದೇ ವಿದ್ವತ್ತನ್ನು ಅವರು ಅಭ್ಯಾಸ ಮಾಡಿದ್ದಾರೆ. ಸಮಾಜದಲ್ಲಿ ಅವ್ರ ಸೇವೆಯನ್ನು ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್.